ನಮಸ್ಕಾರ ಎಲ್ರಿಗೂ, welcome to my channel. ಇವತ್ತಿನ ಸ್ಪೆಷಲ್ ಗಣೇಶ ಹಬ್ಬಕ್ಕೆ ಮಾಡುವಂತಹ ಖಾರ ಕಡುಬು ಮಾಡ್ತಾ ಇದ್ದೀನಿ. ಹಬೆಲ್ ಬೇಯಿಸುವಾಗ ಸೀಳ್ಕೊಳ್ದೇ ಇರೋ ಹಾಗೆ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಖಾರ ಕಡುಬು ಮಾಡ್ಕೊಳ್ಳೋದಕ್ಕೆ ಅದ್ರ ಹೂರ್ಣ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬಟ್ಲಾಗುವಷ್ಟು ಕಡಲೆಬೇಳೆನ ಇಡೀ ರಾತ್ರಿ ನೆನೆಸಿಟ್ಟಿದ್ದೆ. ನೋಡಿ ಹೀಗಾಗಿದೆ. ಓವರ್ ನೈಟ್ ನೆನೆಸಿಟ್ರೆ ಅದು ತುಂಬ ಚೆನ್ನಾಗಾಗುತ್ತೆ. ಈಗ ಒಂದು ಮಿಕ್ಸಿ ಜಾರಲ್ಲಿ ಒಂದು ಆರು ಆಗುವಷ್ಟು ಹಸಿಮೆಣಸಿನ್ಕಾಯಿ, ಒಂದು ಎಂಟರಿಂದ ಹತ್ತಾಗುವಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಆಗುವಷ್ಟು ಚಕ್ಕೆ, ಒಂದು ನಾಲ್ಕು ಆಗುವಷ್ಟು ಲವಂಗ, ಇದಿಷ್ಟನ್ನು ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಕಡಲೆಬೇಳೆ ನೆನೆಸಿದೀವಲ್ಲ ಅದನ್ನು ಹಾಕ್ಕೊಂಡು ರುಬ್ಕೊಂಬರೋಣ. ಫಸ್ಟ್ ಇದನ್ನೆಲ್ಲ ಹಾಕಿ ರುಬ್ಬಿದ ಮೇಲೆ ಅದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ, ಯಾಕಂದರೆ ಮೆಣಸಿನ್ಕಾಯಿ ಎಲ್ಲ ನೀಟಾಗಿ ಬ್ಲೆಂಡ್ ಆಗಲಿ ಅಂತ. ಅದಾದಮೇಲೆ ಅದೇ ಮಿಕ್ಸಿ ಜಾರಿಗೆ ಇನ್ನು ಮಿಕ್ಕಿದ್ದೆಲ್ಲ ಕಡಲೆಬೇಳೆನೂ ಹಾಕ್ಕೊಂಡು ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡು ಈ ರೀತಿಯಾಗಿ ಅದನ್ನ ಬ್ಲೆಂಡ್ ಮಾಡಿಕೊಂಡು ಅದೇ ಬೌಲಿಗೆ ಹಾಕೋತಾ ಇದ್ದೀನಿ. ಈಗ ರುಬ್ಬಿಟ್ಕೊಂಡಿರೋ ಕಡಲೆಬೇಳೆ ದಿಕ್ಕೇನೆ ಅರ್ಧ ಕಪ್ ಆಗುವಷ್ಟು ಸಬ್ಸಿಗೆ ಸೊಪ್ಪು ಸಣ್ಣಕ್ಕೆ ಹೆಚ್ಚಿದ್ದೀನಿ, ಇನ್ನೊಂದು ಸ್ವಲ್ಪ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಬಟ್ಲ ಆಗುವಷ್ಟು ನಾನಿಲ್ಲಿ ಕಾಯಿ ಚೂರು ತೊಗೊಂಡಿದ್ದೀನಿ. ಕಾಯಿನ ಈ ರೀತಿಯಾಗಿ ಸಣ್ಣ ಸಣ್ಣಗೆ ಪೀಸ್ ಮಾಡಿ ಹಾಕೋತಾ ಇದ್ದೀನಿ. ಇದ್ರ ಬದಲು ನೀವು ಕಾಯಿ ತುರಿ ಕೂಡ ಹಾಕೊಬೋದು. ಇದನ್ನೆಲ್ಲ ಹಾಕಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಅದಕ್ಕೊಂದು ಅರ್ಧ ಬಟ್ಲಾಗುವಷ್ಟು ಈರುಳ್ಳಿ ಹಾಕೋತಾ ಇದ್ದೀನಿ, ಸಣ್ಣಕ್ಕೆ ಹೆಚ್ಚಿದ್ದೀನಿ. ಆ ಈರುಳ್ಳಿನೂ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಉಂಡೆ ಮಾಡ್ಕೊಂಡು ಎತ್ತಿಟ್ಕೊಂಡಿರೋಣ. ಈಗ ಕಡುಬು ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋಂಥ ಅಕ್ಕಿ ಹಿಟ್ಟಿನ ಮುದ್ದೆ ಮಾಡ್ಕೊಳ್ಳೋಣ. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ನೀರನ್ನ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದ್ಮೇಲೆ ಒಂದು ಬಟ್ಲಾಗುವಷ್ಟು ಅಕ್ಕಿ ಹಿಟ್ಟು ಅದನ್ನು ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಅಂಗಡಿಯಿಂದ ತಂದಿರೋಂಥ ಅಕ್ಕಿ ಹಿಟ್ಟೆ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಸ್ಪ್ಯಾಚುಲಾ ಯೂಸ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದರೆ ಮುದ್ದೆ ಕೋಲಿ ಯೂಸ್ ಮಾಡಿಕೊಂಡು ನಾವು ಮುದ್ದೆ ಥರನೂ ಕೂಡ ಮಾಡ್ಕೋಬೋದು. ಈಗ ಸ್ಟವ್ ಫ್ಲೇಮ್ನ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷವರೆಗೂ ಇದನ್ನ ಬೇಯಿಸ್ಕೊಳ್ಳೋಣ. ಒಂದು ಪ್ಲೇಟ್ ಮುಚ್ಚಿದ್ದೀನಿ ಇದ್ರ ಮೇಲೆ. ನೋಡಿ ಈಗ ಒಂದು ಎರಡರಿಂದ ಮೂರು ನಿಮಿಷ ಆಗಿದೆ. ಈಗ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇದು ಕರೆಕ್ಟಾಗಿ ಬೆಂದಿದ್ಯಾ, ಹದವಾಗಿ ಬೆಂದಿದ್ಯಾ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಕೈ ಸ್ವಲ್ಪ ಒದ್ದೆ ಮಾಡಿಕೊಂಡು ಈ ರೀತಿ ಹಿಟ್ಟನ್ನು ತಗೊಂಡು ಮುದ್ದೆ ಮಾಡಿ ನೋಡಿ, ಕೈಗೆ ಅಂಟಬಾರ್ದು. ಈ ರೀತಿ ಆಗಿದ್ರೆ ಅದು ಕರೆಕ್ಟಾಗಿ ಆಗಿದೆ ಅಂತ. ಆಗ ನಾವು ಮಾಡುವಂಥ ಕಡುಬು ಸೀಳ್ಕೊಳ್ಳೋದಿಲ್ಲ. ಈಗ ರೆಡಿ ಇಟ್ಟಿರೋಂಥ ಹಿಟ್ಟನ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂಡು ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ನಾದ್ಕೊಳ್ಳೋಣ. ನಾದಿ ಅದನ್ನು ಒಂದು ಚಿಕ್ಕ ಚಿಕ್ಕ ಮುದ್ದೆಗಳಾಗಿ ಮಾಡಿ ಸಾಫ್ಟ್ ಬಾಲ್ ಥರ ಮಾಡಿ ರೆಡಿ ಇಟ್ಕೊಂಡಿರೋಣ. ನೋಡಿ ಇಷ್ಟು ಸಾಫ್ಟ್ ಆದರೆ ಸಾಕು, ಕರೆಕ್ಟಾಗಿ ಆಗಿದೆ ಅಂತ. ಈಗ ಇದನ್ನೆಲ್ಲ ಒಂದು ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋಣ. ನಮ್ಗೆ ಯಾವಾಗ ಬೇಕೋ ಎಷ್ಟು ಹಿಟ್ಟು ಬೇಕೋ ಅಷ್ಟು ತಗೊಂತ ನಾವು ಕಡುಬು ಮಾಡ್ಕೋಬೋದು. ಈಗ ಕಡುಬು ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಆಗುವಷ್ಟು ಚಿಕ್ಕ ಉಂಡೆ ತೊಗೊಂಡು ಪ್ರೆಸ್ಸಿಂಗ್ ಮಿಷಿನ್ ಇರುತ್ತಲ್ಲ ಅದ್ರ ಮೇಲೆ ಬಟರ್ ಪೇಪರ್ ಹಾಕಿ ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ತೆಳ್ಳಗೂ ಪ್ರೆಸ್ ಮಾಡ್ಕೋಬೇಡಿ, ಹಾಗಂತ ತುಂಬ ದಪ್ಪಗೂ ಇಟ್ಕೋಬೇಡಿ. ಒಂದು ಸ್ವಲ್ಪ ಪ್ರೆಷರ್ ಕೊಟ್ಟು ಈ ರೀತಿ ಪ್ರೆಸ್ ಮಾಡ್ಕೊಂಡಿದ್ಮೇಲೆ ಕರ್ಜಿಕಾಯಿ ಮೇಕರು ಇಲ್ಲಾಂದರೆ ಕಡುಬು ಮೇಕರು ಇರುತ್ತಲ್ವ, ಅದಕ್ಕೆ ಸ್ವಲ್ಪ ತುಪ್ಪ ಸವರಿ ನಾವು ಮಾಡಿಟ್ಕೊಂಡಿರೋಂಥ ಅಕ್ಕಿ ಹಿಟ್ಟಿನ ಹಾಳೆ ಹೀಗೆ ಮಾಡಿಕೊಂಡು ಅದ್ರ ಮಧ್ಯ ಈ ರೀತಿ ಅದ್ರ ಹೂರ್ಣ ಸ್ವಲ್ಪ ಇಟ್ಕೊಂಡು ಎಕ್ಸ್ಟ್ರಾ ಬಂದಿರೋದನ್ನೆಲ್ಲ ಈ ರೀತಿ ತೆಕ್ಕೊಂಬಿಡೋಣ. ಸ್ವಲ್ಪ ಟೈಟಾಗಿ ಲಾಕ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸುಲಭವಾಗಿ ಬಿಚ್ಕೊಂಬರುತ್ತೆ. ತುಪ್ಪ ಸವರ್ಕೊಳ್ಳಿ, ಪರ್ಫೆಕ್ಟಾಗಿ ಆಗಿದೆ. ಯಾವುದೇ ಕಾರಣಕ್ಕೂ ಇದು ಸೀಳ್ಕೊಳ್ಳೋದಾಗ್ಲಿ ಒಡೆಯೋದಾಗ್ಲಿ ಆಗೋದಿಲ್ಲ.
ಹೀಗೆ ಎಲ್ಲ ಕಡುಬನ್ನು ಮಾಡ್ಕೊಳ್ಳೋಣ. ನಾನು ಇನ್ನೂ ಒಂದು ಮಾಡಿ ತೋರಿಸ್ತಾ ಇದ್ದೀನಿ. ಪ್ರೆಸ್ ಮಾಡೋವಾಗ ಸ್ವಲ್ಪ ಮೈಲ್ಡಾಗಿ ಪ್ರೆಸ್ ಮಾಡಿ, ತುಂಬ ತೆಳ್ಳಗೂ ಆಗಬಾರ್ದು ಅಥವಾ ತುಂಬ ದಪ್ಪ ಇರಬಾರ್ದು. ಈ ರೀತಿಯಾಗಿ ಮಾಡಿಕೊಂಡು ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ಅದೇ ತುಪ್ಪ ಸವರ್ಕೊಂಡ್ರೆ ನಿಮಗೆ ಬಿಚ್ಕೊಳ್ಳೋಕ್ಕೆ ತುಂಬ ಸುಲಭ ಅನಿಸುತ್ತೆ. ಹೀಗೆ ಎಲ್ಲನೂ ಮಾಡಿಕೊಂಡು ಇದನ್ನ ಹಬೆಲಿ ಬೇಯಿಸ್ಕೊಳ್ಳೋಣ. ಇಡ್ಲಿ ಪಾತ್ರೆಲಿ ಇಟ್ಕೊಂಡು ಬೇಯಿಸ್ಕೋಬೋದು. ಇಡ್ಲಿ ಪಾತ್ರೆ ಇಲ್ಲ ಅಂದವರು ಈ ರೀತಿಯಾಗಿ ಪ್ಯಾನಲ್ಲಿ ಸ್ವಲ್ಪ ನೀರು ಹಾಕಿ ನಾವು ಮಾಡಿಟ್ಕೊಂಡಿರೋ ಕಡುಬಿನ ಪ್ಲೇಟು ಅದ್ರ ಮೇಲಿಟ್ಟು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಆಗೋವರೆಗೂ ಸ್ಟೀಮಲ್ಲಿ ಇದನ್ನ ಬೇಯಿಸ್ಕೊಳ್ಳೋಣ. ನೋಡಿ ಏನು ಪರ್ಫೆಕ್ಟಾಗಿ ಆಗಿದೆ, ಒಂದು ಕಡುಬು ಕೂಡ ಸೀಳ್ಕೊಂಡಿಲ್ಲ. ಇಷ್ಟೇ ಪರ್ಫೆಕ್ಟಾಗಿ ಮಾಡ್ಕೊಬೋದು ನೀವು ಕೂಡ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಮೇಯ್ನಾಗಿ ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಬೇಯಿಸ್ಕೊಂಡು ನಾದ್ಕೊಳ್ಳಿ, ಆಗ ಇಷ್ಟೇ ಪರ್ಫೆಕ್ಟಾಗಿ ನೀವು ಕೂಡ ಮಾಡ್ಬೋದು. ಈ ಗಣೇಶ ಹಬ್ಬಕ್ಕೆ ನೀವು ಈ ರೆಸಿಪಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. Thank you.